ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಯಳಂದೂರು ತಾಲೂಕಿನಲ್ಲಿ ಶುಕ್ರವಾರ ರಾತ್ರಿ ಸುರಿದ ಭಾರೀ ಮಳೆಗಾಳಿಗೆ ತಗ್ಗು ಪ್ರದೇಶಗಳು ಸಂಪೂರ್ಣವಾಗಿ ಜಲಾವೃತವಾಗಿ ನಾಗರಿಕರನ್ನ ಹೈರಾಣು ಮಾಡಿದೆ. ಯಳಂದೂರು ತಾಲೂಕಿನ ಕೆಸ್ತೂರು, ಕೆ ಹೊಸೂರು, ಬೀಚಹಳ್ಳಿ ಹೊಸ ಬಡಾವಣೆ ಸೇರಿದಂತೆ ಅನೇಕ ಗ್ರಾಮಗಳಲ್ಲಿ ರಸ್ತೆಯು ಸಂಪೂರ್ಣವಾಗಿ ಜಲಾವೃತವಾಗಿ ಮನೆಗಳು ಕೆರೆಗಳಾಗಿ ಬದಲಾಗಿದೆ. ಸರಾಗವಾಗಿ ಮಳೆ ನೀರು ಹರಿಯದೆ ಮನೆಗಳಿಗೆ ನೀರು ನುಗ್ಗಿದೆ. ರಾತ್ರಿ ನಿದ್ದೆಗೆಟ್ಟು ಜನರು ಮನೆಯಿಂದ ನೀರು ಹೊರಹಾಕಿದ್ರು. ಅಲ್ಲದೆ ಎಲ್ಲಾ ರಸ್ತೆಗಳು ಮಳೆ ನೀರಿನ ಜೊತೆ ಕೊಳಚೆ ನೀರು ಮಿಶ್ರಗೊಂಡು ಮನೆಗಳ ಮುಂದೆ ಹರಿತಾ ಇತ್ತು. ಕೆಲವು ಮನೆಗಳಿಗೆ ನೀರು ನುಗ್ಗಿ ಆತಂಕವನ್ನ ಸೃಷ್ಟಿ ಮಾಡಿತು. ಮನೆಗಳಿಗೆ ನುಗ್ಗಿದ ನೀರು ಹೊರಚೆಲ್ಲಲು ನಿವಾಸಿಗಳು ಹರಸಾಹಸವನ್ನೇ ಪಟ್ಟರು. ಈ ರಸ್ತೆಯ ಚರಂಡಿಗಳು ಕಿರಿದಾಗಿದ್ದು ಹೋಳಿನಿಂದ ತುಂಬಿದೆ. ಮಳೆ ನೀರು ರಸ್ತೆಗಳ ಮೇಲೆ ಹರಿದು ರಸ್ತೆಗಳು ಕೆರೆಯಂತಾಗಿದೆ. ಮನೆಗೆ ನುಗ್ಗಿದ ನೀರನ್ನ ಹೊರಹಾಕಲು ಇಡೀ ರಾತ್ರಿ ಶ್ರಮಿಸಬೇಕಾಯಿತು. ಆದ್ರಿಂದ ಸಂಬಂಧಪಟ್ಟ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳು ಹಾಗೂ ಅಭಿವೃದ್ಧಿ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಪ್ರಕೃತಿ ವಿಕೋಪಕ್ಕೆ ಒಳಗಾಗಿರುವ ಕುಟುಂಬಗಳಿಗೆ ಸೂಕ್ತ ರಕ್ಷಣೆ ಹಾಗೂ ಸೂಕ್ತ ಪರಿಹಾರ ನೀಡಬೇಕಂತ ನಾಗರಿಕರು ಒತ್ತಾಯಿಸ್ತಾ ಇದ್ದಾರೆ. ವರದಿ S Puttaswamy Honnur, news twenty six Kannada, Chamarajanagar.
ನಿನ್ ಕಂಡ್ ಕಂಡು ವಿಡಿಯೋ ಮಾಡ್ಬಿಟ್ರೆ ಅಂದ್ರೆ ನೀನು ಸೇರ್ಕೊತಕ್ಕಂತ.
ಏ, ಇಲ್ಲಿ ಯಾವ್ದಾರ ಇದ್ ಮಾಡಕ್ಕಾಗಲ್ಲ ನೀವು.
ಗುಳ್ಳು ಗುಂಟ್ಗಡೆ ಅಂತ ಕೂತ್ನಿ.
ಕಳ್ಗುಡ್ಡಾರ ಉಂಡದ್ ಬಿಡಪ್ಪ ಗುಳ್ಳಾರ.
ಕತ್ತ ಬುಡ್ಡಿ ಇವತ್ತದು ಮಹೇಶ್ ಮಾಡ್ತಾನ.
ಏ, ಉಂಟ್ಕೊಳಲ್ಲ.
ಹಾ,
ಏ ಹಾಂ, ಮಾಡು ಮಾಡು ನೀವು.
ಉಂಟ್ಕೊಳಲ್ಲ.
ಅಚ್ಚಿ ನೀರು ತುಂಬಿದ್ರೆ ನೋಡಿದ್ಯಾ?
ಹ್ಯಾಂಗ್ ಬಿಡ್ತಿರೋದು ಹೆಸ್ರ?
ಮೂಗ್
ಇಲ್ಲ.
ತಿರ್ಕವ್ವ. ನಾನು ಇವತ್ತು ನಿಲ್ಸಕ್ಕಾಗಲ್ಲ ಅಮ್ಮ, ಪ್ರಾಬ್ಲಮ್ ಹೇಳ್ತೀನಿ, ಬರ್ತೀನಿ. ಯಾರು ಹೇಳ್ಬಿಡು ಇವತ್ತು ಇಲ್ಲ ತರಾನು
ಯಾಕೆ ಒಂಟಿ ಹೋಗದ?
ಗೋಡೆವ ಬಿಟ್ರೆ ನಿಂತ್ಕೊಳ್ಳೋದ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.